ಮಾಜಿ ಸಚಿವರಾಗಿರ್ತಕ್ಕಂಥ BC ಪಾಟೀಲ್, ಮಾಜಿ ಸಚಿವರಾಗಿರ್ತಕ್ಕಂಥ BC ಪಾಟೀಲ್ರವರ ಹಿರಿಯ ಅಳಿಯ ಅವರ ನಿಧನದ ವಿಚಾರ ಕೇಳಿ ಬಹಳ ದುಃಖ ಆಯಿತು. ನಾನು ಕೂಡ ಶಿಕಾರಿಪುರ ಪ್ರವಾಸದಲ್ಲಿದ್ದೆ. ಹಾಗಾಗಿ ವಿಷಯ ಗೊತ್ತಾಗ್ತಿದ್ದಂಗೆ ಬಂದು BC ಪಾಟೀಲ್ರನ್ನು ಭೇಟಿ ಮಾಡಿ ಅವರಿಗೆ ಧೈರ್ಯ ತುಂಬತಕ್ಕಂಥ ಪ್ರಯತ್ನ ಮಾಡಿದ್ದೇನೆ. ಆ ಒಂದು ನೋವನ್ನು ತಡೆದ ಶಕ್ತಿ ಆ ಭಗವಂತ ಅವರಿಗೆ ಇಡೀ ಕುಟುಂಬಕ್ಕೆ ದಯಪಾಲಿಸಲಿ ಅಂತೇಳಿ ಭಗವಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಪೊಲಿಟಿಕಲ್ ಎಲ್ಲ ಅವರೇ ನೋಡ್ಕೊಳ್ತಾ ಇದ್ರು.
ಅವರು ರಾಜಕೀಯವಾಗಿ ಕೂಡ ಭಾಳ ಆಕ್ಟಿವ್ ಆಗಿದ್ದರು ಮತ್ತು ಅವರೆಲ್ಲ ಜಮೀನು ಎಲ್ಲವನ್ನು ಕೂಡ ಹಿರಿಯ ಅಳಿಯನೇ ಕೂಡ ನೋಡ್ಕೊಳ್ತಾ ಇದ್ದ ಅಂತೇಳಿ ಕೇಳಿದ್ದೇವೆ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕೂಡ ಎಲ್ಲ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಡೀತಾ ಇದೆ, ಕಾನೂನು
ಸರ್, ಘಟನೆ ಕಾರಣ ಏನು? ಘಟನೆ ಮಾಡ್ರಣ ಫೇಸ್ ಕಾಣಲ್ಲ.
ನಡೀತಾ ಇದೆಪ್ಪ.
ಆತ್ಮೀಯ ಸ್ನೇಹಿತರು, ಮಾಜಿ ಸಚಿವರ ಪ್ರಭಾವಿ ನಾಯಕರಾದ ನಮ್ಮ BC ಪಾಟೀಲ್ರವರ ಅಳಿಯ ಅಥವಾ ಮನೆ ಮಗ ಅಂದ್ರೆ ತಪ್ಪಾಗಲಾರದು. ಅವರ ಸಾವು ನಮ್ಮೆಲ್ಲರಿಗೂ ದಿಗ್ಭ್ರಮೆಯಾಗಿದೆ, ನೋವಾಗಿದೆ. ಅವ್ರ ಮನೆ ಮಗನಾಗಿ ಆಗು ಹೋಗುಗಳನ್ನು ಎಲ್ಲವೂ ನೋಡ್ಕೊಳ್ತಾ ಇವತ್ತು ಆ ಸಾವಿನ ನೋವು ಬರ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಬಹಳ ಆಘಾತ ಆಗುತ್ತೆ ಸಹಜವಾಗಿ. ಮನೆ ಅಳಿಯ ಅಷ್ಟೇ ಅಲ್ಲ, ಮನೆ ಮಗನಾಗಿಯೂ ಇದ್ದ, ಸಂಪೂರ್ಣ ನೋಡ್ಕೊಳ್ತದೆ. ಇಂಥ ಸ್ಥಿತಿಯಲ್ಲಿ ನಮ್ಮ ಹೊನ್ನಾಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅರಕೆರೆ ಗ್ರಾಮದ ಹತ್ರ ಆಗಿರ್ತಕ್ಕಂಥ ಒಂದು ಕಹಿ ಘಟನೆ, ಹೊನ್ನಾಳಿ ಹಾಸ್ಪಿಟ್ಲಿಗೆ ತೆಗೆದುಕೊಂಡು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ವೈದ್ಯರು ಶಿವಮೊಗ್ಗ ಕರ್ಕೊಂಡು ಹೋಗ್ಬೇಕಂತ ಸಲಹೆ ಕೊಡಿದ್ರೆ ನಮ್ಮಲ್ಲಿಯ ಆತ್ಮೀಯ ಮುಖಂಡರು ನನಗೆ ಕರೆ ಮಾಡಿ ಹೇಳಿದರು, BC ಪಾಟೀಲ್ ಅಳಿಯ ಅಂತೇಳಿ. ಆದರೆ ನಿಮ್ಗೆ ಆಶ್ಚರ್ಯ ಆಯಿತು, ದಿಗ್ಭ್ರಮೆ ಆಯಿತು,
ಸರ್, ಕಾರಣ ಗೊತ್ತು ಘಟನೆಗೆ ಕಾರಣ ಏನು?
ಮಾಹಿತಿ ಇಲ್ಲ. ಆ ಕುಟುಂಬಕ್ಕೆ ಇದೇನೇನು ದುಃಖ ಕಹಿ ಘಟನೆ ಇದೆ, ಇದನ್ನು ಮರೀತಕ್ಕಂಥ ಮತ್ತು ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಮತ್ತು ಆತ್ಮಕ್ಕೆ ಅವನಿಗೆ ಶಾಂತಿ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ.